ಆತ್ಮೀಯರೇ, ನಿನ್ನೆ ದಿವಸ ನಡೆದಂಥ ಶ್ರೀ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಸ್ವಾಮೀಜಿಯವರ ಉಚ್ಚಾಟನೆ ವಿಷಯ ಕೇಳಿ ನಮಗೆ ಬಹಳ ಒಂಥರ ಖೇದಕರ ಸಂಗತಿ. ಯಾಕಂದ್ರೆ ಪಂಚಮಸಾಲಿ ಪೀಠ ಕೂಡಲ ಸಂಗಮ ಸುಮಾರು 12ನೇ ಶತಮಾನದಿಂದ ಇತಿಹಾಸ ಹೊಂದಿರುವಂಥ ಐತಿಹಾಸಿಕ ಸ್ಥಳ. ಸ್ಥಳದ ಟ್ರಸ್ಟಿ ನಮ್ಮ ವಿಜಯಾನಂದ ಕಾಶಪ್ಪನವರು ಅಧ್ಯಕ್ಷರು. ಯಾಕಂದ್ರೆ ಯಾವುದೇ ಒಂದು ರಾಜಕಾರಣಿಗಳ ಕೈಯಲ್ಲಿ ಒಂದು ವಿಷಯ ಸಿಕ್ಕರೆ ಆ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ತಮ್ಮ ಸ್ವಾರ್ಥಕ್ಕಾಗಿ, ಕಾಂಗ್ರೆಸ್ ಪಕ್ಷದ ದುರಾಸೆಗಾಗಿ ನಿನ್ನೆ ದಿವಸ ಬಸವ ಮೃತ್ಯುಂಜಯ ಸ್ವಾಮೀಜಿಯವರನ್ನ ಕೂಡಲ ಸಂಗಮ ಪೀಠದಿಂದ ಉಚ್ಚಾಟನೆ ಮಾಡ್ತಾರೆ. ಅಂದರೆ ಇದರ ಅರ್ಥ ವಿಜಯಾನಂದ ಕಾಶಪ್ಪನವರ ಒಂದು ಸ್ವಾರ್ಥ ರಾಜಕೀಯ ಒತ್ತಡ ಇದರಲ್ಲಿ ಎದ್ದು ಕಾಣ್ತದ. ಪೂಜ್ಯರು ಕಳೆದ 10 ವರ್ಷಗಳಿಂದ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಸರ್ಕಾರವನ್ನೇ ಅಲುಗಾಡಿಸುವ ನಿಟ್ಟಿನಲ್ಲಿ ಒಂದು ಪಂಚಮಸಾಲಿ ಸಮಾಜದ ಒಂದು ಪಂಚಮಸಾಲಿ ಸಮಾಜಕ್ಕೆ ಸರ್ಕಾರದಿಂದ ಬರುವಂಥ ನ್ಯಾಯ ಒದಗಿಸಿಕೊಡೋಕ್ಕಾಗಿ ಹಗಲಿರುಳು ಪಾದಯಾತ್ರೆ ಮಾಡಿದರು. ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದರು. ಸುವರ್ಣಸೌಧದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿದರು. ಇಡೀ ಸರ್ಕಾರಕ್ಕೆ ಒಂದು ಒತ್ತಡವನ್ನು ತಂದು ನಮ್ಮ ಸಮಾಜದ ಸಾಮಾನ್ಯ ಜನತೆಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಮಾಡಿದಂಥ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬಸವ ಮೃತ್ಯುಂಜಯ ಸ್ವಾಮೀಜಿಯವರ ಜೊತೆ ಇರ್ತೀವಿ. ನಾನು ಇದಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇದು ನಕಲಿ ಅಥವಾ ಇವರು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಈ ನಿನ್ನೆ ಉಚ್ಚಾಟನೆಯನ್ನು ಕೂಡಲೇ ಮರಳಿ ಪಡಿಬೇಕು. ಒಂದು ವೇಳೆ ಪಡೆಯದಿದ್ದಲ್ಲಿ ಇಡೀ ಪಂಚಮಸಾಲಿಗಳು ಸಮಾಜದ ಶ್ರೀ ಸ್ವಾಮೀಜಿಯವರು ನಿಂತುಕೊಂಡು ಹೋರಾಟ ಮಾಡುವಂಥ ಅನಿವಾರ್ಯತೆ ಅದ. ದಯವಿಟ್ಟು ಆ ಮೊದಲ ಮೂಲತಃ ನಮ್ಮ ಕೂಡಲ ಸಂಗಮ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷರನ್ನ ಇವತ್ತೇ ಅವರು ರಾಜೀನಾಮೆ ಕೊಡಬೇಕು. ನಮ್ಮ ಪೀಠದಿಂದ ಅವ್ರು ಹೊರಗೆ ಹೋಗಬೇಕು. ಒಬ್ಬ ಪ್ರಾಮಾಣಿಕ ಪಕ್ಷ ಸಮಾಜದ ಪರವಾಗಿರುವಂಥ, ಸಮಾಜದ ಕಳಕಳಿ ಹೊಂದಿರುವಂಥ ಒಬ್ಬ ವ್ಯಕ್ತಿಯನ್ನ ನಾವು ಟ್ರಸ್ಟ್ ಅಧ್ಯಕ್ಷ ಮಾಡಬೇಕು. ಸ್ವಾಮೀಜಿಯವರ ಉಚ್ಚಾಟನೆಯನ್ನು ಇದೇ ರೀತಿ ಮುಂದುವರಿಸಿದಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ಕ್ರಾಂತಿ ಆಗಲಿಕ್ಕೆ ಇವರೇ ವಿಜಯಾನಂದ ಕಾಶಪ್ಪನವರೇ ಕಾರಣ ಆಗ್ತಾರಂತ ಹೇಳ್ತೀನಿ. ದಯವಿಟ್ಟು ಆ ಉಚ್ಚಾಟನೆ ವಿಷಯವನ್ನು ಮರಳಿ ಪಡೆದುಕೋಬೇಕಂತೇಳಿ ನಾ ಇವತ್ತಿನ ದಿವಸ ಈ ಟ್ರಸ್ಟ್ ಕಮಿಟಿಗೆ ಒತ್ತಾಯಪಡಿಸುತ್ತೇನೆ. ನಮಸ್ಕಾರ.